ಹೆಲ್ಮೆಟ್ ಅನ್ನು ಧರಿಸಿ ಮತ್ತೆ ಮೊಬೈಲ್ ಯೂಸ್ ಮಾಡಿಕೊಂಡು ಚಾಲನೆ ಮಾಡಬಾರದು ಚಾಲನೆ ಮಾಡಬಾರದು ಕೋಲಾರ ನಗರದಲ್ಲಿ ಮೊಬೈಲ್ ಯೂಸ್ ಮಾಡಿಕೊಂಡು ದ್ವಿಚಕ್ರ ಚಾಲನೆ ಮಾಡಬಾರದು ಹಾಗೂ ಮಾಡಿದಲ್ಲಿ ಕಾನೂನು ರೀತಿಯ ದಂಡ ವಿಧಿಸಲಾಗುವುದು ಕೋಲಾರ ಸಂಚಾರ ಪೊಲೀಸ್ ಠಾಣೆಯಾಗಿ ನಾವು ಈ ದಿವಸ ಸಂಚಾರ ಉಲ್ಲಂಘನೆ ಮಾಡುವ ವಿರುದ್ಧ ಕ್ರಮ ಕೈಗೊಳ್ತಾ ಇದೀವಿ ಆದ್ರೂ ಸಹ ಹೆಚ್ಚಾಗಿ ನಮ್ಮ ಕೋಲಾರ ಟೌನ್ ನಲ್ಲಿ ಹೆಲ್ಮೆಟ್ ಇಲ್ದೇನೆ ವಾಹನಗಳನ್ನು ಚಾಲನೆ ಮಾಡ್ತಾ ಇದ್ದಾರೆ ಅವರ ಕಡ್ಡಾಯವಾಗಿ ಹೆಲ್ಮೆಟ್ ಧರಿಸ್ಬೇಕು ಅಂತ ನಾವು ಈ ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ ಏನಾದರೂ ಹೆಲ್ಮೆಟ್ ಇರಿದ್ರೆ ಅವರಿಗೆ ಐನೂರು ರೂಪಾಯಿ ದಂಡ ವಿಧಿಸ್ತೀವಿ ಫಸ್ಟ್ ಸತಿ ಅಂದರೆ ಐನೂರು ರೂಪಾಯಿ ಎರಡನೇ ಸರ್ತಿ ಆಗ್ತಿಲ್ಲ ಅಂದ್ರೆ ಸಾವಿರ ರೂಪಾಯಿ ದಂಡ ವಿಧಿಸೋದು ಕಡ್ಡಾಯ ಅವರ ನಾವು ಈ ಥರ ಬಿಸಿಲಲ್ಲಿ ಎಲ್ಲ ಬೀದಿಲು ಎಲ್ಲ ಟೌನ್ ಲಿಮಿಟ್ಸ್ ಎಲ್ಲೆಲ್ಲಿದೋ ಎಲ್ಲ ಕಡೆನೂ ಸಹ ಅವೇರ್ನೆಸ್ ಮೂಡಿಸ್ತಾ ಇದ್ದೀವಿ ಅಂತ ಈ ಈ ಮುತ್ತೆ ಸಾರ್ವಜನಿಕರು ಸಂಚಾರಿ ನಿಯಮಗಳನ್ನು ಪಾಲನೆ ಮಾಡಬೇಕು ಸಂಚಾರ ನಿಯಮಗಳನ್ನ ಪಾಲನೆ ಮಾಡೋದ್ರ ಜೊತೆಗೆ ನಿಮ್ಮ ಪ್ರಾಣ ರಕ್ಷಣೆಯನ್ನ ಮಾಡ್ಕೋಬೇಕು ಅಂತ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಸಾರ್ವಜನಿಕರಲ್ಲಿ ಕಳಕಳಿಯ ಮನವಿ ಏನಂದ್ರೆ ದಯವಿಟ್ಟು ದ್ವಿಚಕ್ರ ವಾಹನ ಚಾಲನೆ ಮಾಡುವಾಗ ಕಡ್ಡಾಯವಾಗಿ ಕಡ್ಡಾಯವಾಗಿ ಹೆಲ್ಮೆಟ್ ಅನ್ನು ಧರಿಸಿ ಮತ್ತೆ ಮೊಬೈಲ್ ಯೂಸ್ ಮಾಡಿಕೊಂಡು ಚಾಲನೆ ಮಾಡಬಾರದು ಚಾಲನೆ ಮಾಡಬಾರದು ಕೋಲಾರ ನಗರದಲ್ಲಿ ಮೊಬೈಲ್ ಮಾಡಿಕೊಂಡು ದ್ವಿಚಕ್ರವನ್ನು ಚಾಲನೆ ಮಾಡಬಾರ್ದು ಹಾಗಾದ್ರೂ ಮಾಡಿದ್ದಲ್ಲಿ ಕಾನೂನು ರೀತಿಯ ದಂಡ ವಿಧಿಸಲಾಗುವುದು